ಮಹಾರಾಣಿಯವರು
ಮಹಾರಾಣಿಯವರು ತೀರಿಕೊಂಡರು ಪ್ರಭು.
ನನ್ನ ಮಹಾರಾಣಿ ತೀರಿ ಹೋದಳೆ.
ಹೌದು.
ಯೋ ದುರ್ವಿಧಿಯೇ, ಇಂಥ ವಿಚಾರವನ್ನು ನೀನು ನಗು ನಗುತ್ತ ಬಂದಿರುವೆಯಾ? ನಗು ನಗುತ್ತ ಸುದ್ದಿ ತಂದಿರುವೆಯಾ? ಮೂರ್ಖ, ತೊಲಗು ಇಲ್ಲಿಂದ. ಮಂತ್ರಿಗಳೇ, ಇನ್ನು ಮುಂದೆ ನನ್ನ ಆಸ್ಥಾನದಲ್ಲಿ ಸಂಗೀತದಿಂದಲೂ ನಗುವಿನಿಂದಲೂ ಅಳುವಿನಿಂದಲೂ ಯಾವುದರಿಂದಲೂ ಮಾತನಾಡಬಾರದು.
ಆಯ್ತು ಮಹಾಪ್ರಭುವೇ.
ಕೇವಲ ಸಂಜ್ಞೆಗಳ ಮೂಲಕ ಮಾತನಾಡಲಿ. ಇದು ಈ ರಾಜನ ಆಜ್ಞೆ. ಈಗಲೇ ಈ ಆಜ್ಞೆಯನ್ನು ಹೊರಡಿಸಿ.
ಪ್ರಭುವೇ, ತಮ್ಮ ಆಜ್ಞೆಯಂತೆ ಈಗ ತಮ್ಮ ಸಾಮ್ರಾಜ್ಯದಲ್ಲಿ ಎಲ್ಲರೂ ಕೂಡ ಬರೇ ಮೂಕ ಅಭಿನಯದಿಂದ ಮಾಡುವಂತೆ ನಾನು ಆಜ್ಞೆಯನ್ನು ಹೊರಡಿಸುವೆ ಪ್ರಭುವೇ.
ಕೇಳ್ರಪ್ಪ ಕೇಳಿ. ಇನ್ನು ಮುಂದೆ ಈ ರಾಜ್ಯದಲ್ಲಿ ಎಲ್ಲರೂ ಮೂಕರಂತೆ ವರ್ತಿಸಬೇಕು. ಯಾರು ಮಾತನಾಡಬಾರದು, ಯಾರು ನಗಬಾರದು, ಯಾರು ಅಳಬಾರದು. ಎಲ್ಲರೂ ಮೂಕರಂತೆ ಇರಬೇಕಂತೂ ರಾಜಾಜ್ಞೆ ಹೊರಡಿಸಲಾಗಿದೆ.
ಹೇ ಮೂರ್ಖ, ಏನು ಮಾಡುವಿಯಾ? ಏನಾಯ್ತು?
ಮಂತ್ರಿಗಳೇ, ಏನಾಯ್ತು ಅಂತ ಕೇಳಿ ಅವನನ್ನ. ಸುಮ್ಮನೆ ಬಾಯಿ ಬಡ್ಕೊತಿದ್ದಾನೆ.
ಏನು ಹೇಳ್ತಾ ಇದೀಯ ನೀನು? ಏನು ಮಾಡ್ತಾ ಇದೀಯ? ಏನೂ ಗೊತ್ತಾಗ್ತಲ್ಲ ಪ್ರಭುಗೆ. ಅವರಿಗೆ ತಿಳಿಯುವ ಹಾಗೆ ಹೇಳು ಮಾರಯ್ಯ.
ಮಹಾಸ್ವಾಮಿಗಳೇ, ನಮ್ಮ ರಾಜ್ಯಕ್ಕೆ ಶತ್ರು ರಾಜ್ಯದವರೆಲ್ಲ ಸುತ್ತುವರೆದುಕೊಂಡಿದ್ದಾರೆ. ಅವರೆಲ್ಲ ನಮ್ಮ ರಾಜ್ಯದಲ್ಲಿ ಆಕ್ರಮಣ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ನಮ್ಮ ರಾಜ್ಯವನ್ನು ಕಾಪಾಡಿ ಮೂರ್ಖ ರಾಜರೇ. ಏನು?
ಬೇರೆ ರಾಜ್ಯದ ನಮ್ಮ ದಾಳಿಯಾಗಿದೆ. ಅಂತಹ ಗಂಭೀರವಾದ ವಿಚಾರವನ್ನು ನೀನು ಮೂಕಾಭಿನಯ ಮಾಡುತ್ತಿರುವೆಯಾ? ಮೂರ್ಖ, ಹೋಗು ಇಲ್ಲಿಂದ. ಮಂತ್ರಿಗಳೇ, ಕಾಪಾಡಿ.
ಈ ನಾಟಕದ ಮೂಲಕ ಸಿಂಹ ಮತ್ತು ಪಾರಿವಾಳ ತಂಡದವರು ಏನು ಸಂದೇಶವನ್ನು ಕೊಡ್ತಾ ಇದ್ದೀವಿ ಅಂತಂದ್ರೆ, ಯಥಾ ರಾಜ ತಥಾ ಪ್ರಜಾ ಅಂತ. ನಮ್ಮ ಮೇಲಿನ ಏನು ನಮ್ಮನ್ನ ಆಳ್ತಿರ್ತಾರ ಅವರು ಚೆನ್ನಾಗಿ ಯಾವ ಕಾಲ ಕಾಲಕ್ಕೆ ಸರಿಯಾಗಿ ನಿರ್ಧಾರ ತೆಗೆದುಕೊಂಡ್ರೆ ಪ್ರಜೆಗಳು ಕೂಡ ಸುಖವಾಗಿ ಚೆನ್ನಾಗಿ ಇರ್ತಾರೆ ಅನ್ನೋದು ಒಂದು ಸಂದೇಶವನ್ನ ಈ ಮೂಲಕ ತಿಳಿಸಲು ನಾವು ಬಯಸ್ತೇವೆ. ಎಲ್ಲರಿಗೂ.